ನಮ್ಮ ಮಾಲಕ ಫೋನ್ ಹಚ್ಚಿ ಎರಡು ದಿನ ಆತು, ಫೋನ್ ಹಚ್ಚಿಲ್ಲ ನಾನು. ಹೆಂಗದಾಳ ಏನು ಕೇಳ್ಯಾರ ಕೇಳೋನು.
ನಮ್ಮ ಒಂದೊಂದು ಮೆರವಣಿಗೆ ಅವ ಇಂಥರ್ದ ಸುಮ್ಮನೆ ಫೋನ್ ಹಚ್ತಾ. ಹಾ, ಹಲೋ ಮಮ್ಮಿ.
ಹಲೋ ಮಲಕ್ಕ, ಎಲ್ಲಿ ಕುಂತೀಯ ತಂಗಿ?
ನಮ್ಮ ಅತ್ತಿ ತಲಿ ಮ್ಯಾಗ ಕೂತೀನಿ, ಹೇಳು.
ಅವ್ವಾ, ನಿಮ್ಮ ಅತ್ತಿ ತಲೆ ಮೇಲೆ ಕುಂತ ಬಿಟ್ಟೆ. ಆದ್ರೂ ಭಾಳ ಧೈರ್ಯದಕ್ಕಿದ್ ನೋಡ್ ತಂಗಿ ನೀನು.
ಮಮ್ಮಿ ಬಾಂಡೆ ತಿಕ್ಕಲಕತ್ತೀನಿ, ಹೇಳು, ಏನ್ ಕೆಲ್ಸದ, ಎದಕ್ ಹಚ್ಚಿದಿ?
ಬಾಂಡೆ ತಿಕ್ಕಕತ್ತೀಯ? ಆತು ಬಿಡವ. ಅಲ್ಲ ತಂಗಿ, ಆ ಕೆಳಗಿನ ಮನಿ ಕಲ್ಲಿದ್ನಲ್ಲ, ಕುಂಟ ಕಲ್ಲಿ, ಆಕಿ ಓಡ್ಗಳ ಅಂತ ತಂಗಿ.
ಹ್ಞೂ, ನಾ ಏನು ಮಾಡ್ಲಿ ಈಗ? ಆಕಿ ಯಾರು ಓಡಾರು ಓಡ್ ಹೋದ್ರ?
ಅಯ್ಯ, ಹಿಂಗ್ಯಾಕ್ ಮಾತಾಡ್ತೀಯ ತಂಗಿ? ಮತ್ತ ಆ ಕಲ್ಲಿ ನಿನಗ ಪರಿಚಯ ಇದ್ಲಲ್ಲ, ಗೊತ್ತಿದ್ಲಲ್ಲ, ಅದಕ್ಕ ಹೇಳಿದ್ನವ. ನೀನ್ ಹಂಗ್ಯಾಕ್ ಮಾಡ್ತಿ?
No, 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 no.
ನನಗೆ ತಂದು ಹರಿದಿದೆ ಇಲ್ಲಿ ಇವ್ರದ್ದು ಬಳ್ಳಿಕ. ಬಾಂಡೆ ಈಗ ಬಾಂಡೆ ತಿಕ್ಕಿ ಹಾಕ್ತೀನಿ ಇಡು ನೀ. ಇಡ್ತಾನೆ ಅವ್ವ, ಡಿಗ್ಗಿ ಒಗ್ಯಾಣ ಹೋಗದೀನಿ, ಬಾಂಡೆ ತಿಕ್ಕಲಗತ್ತೀನಿ, ಡಿಗ್ಗಿ ತುಂಬ್ಯಾವ ಬಾಂಡೆ.
ಅಲ್ಲ ತಂಗಿ, ನೀವು ನೋಡಿದ್ರ ಮೂರ ಮಂದಿ ಇದ್ರಿ, ಅಷ್ಟಕ್ಕೊಂದು ಬಾಂಡೆ ಆಗ್ಯಾವ.
ಮೂರೇ ಮಂದಿ ಇರ್ತೀರಂದ್ರ ಆಕಿ ಯಾವಾಗ ನಮ್ಮ ಅತ್ತಿದ ಗೆಳತಿ ಸೊಸಿ ಕರ್ಚಾಳೆವ.
ಅಯ್ಯ, ಹೌದಾ? ಆಕಿನ್ಯಾಕ ಕರ್ಸ್ಯಾಳವ್ವ ಆಕಿ?
ಹ್ಞೂ, ನಮ್ಮ ಮನ್ಯಾಗ ಹೊಯ್ಕೊಳ್ಳೋರು ಕಮ್ಮಿ ಇದ್ರು ಇನ್ನು ಆಕಿಗೆ ಇಟ್ಟು ಕರ್ಚಾಳ. ಆಕಿ ಬರಲ್ಲ, ಎರಡು ಮಕ್ಳತ್ತ ಅವ್ರ ನಾದನೆತ್ತ ಎಲ್ಲರಿಗೆ ಕರ್ಕೊಂಬಂದಾಳೆ. ಎಲ್ಲಾರ ಅರಿಬಿ ಬಾಂಡೆ ಬಾಂಡನ ಕುದಿಗೆ ಬಂದದ.
ಅವ್ವಾ, ತುಸ ಮಂದಿ ಕರ್ಸ್ಯಾ ಬಿಡು ನಿಮ್ಮ ಅತ್ತಿ ಊರ್ಲಿಂದ. ಮನೆಗೆ ಏನಾರ ಇಟ್ಟ ಆಳ್ಗಳ ಮಾಡಕ್?
No, no, no.
ಅದ್ರಾಗ ಆಕಿ ಮೊಮ್ಮಗದತ್ತೇವ, ಆಕಿ ಗೆಳತಿದ ಮಾಮಗ ಒಂದು ಕಿಲೋ ಇಲ್ಲವ ನನ್ನ ಆಟ್ಯಾ ಮೂರು ಜೋಡ ಅರ್ಬಿ ಕಳಿತದ್ದಿಂದ ಒಗದು ಒಗದು ನಮ್ ಸಾಕಾಗ್ಯದ, ಕೈ ಉರ್ಲಿತ್ತಾವ, ಬಾಂಡೆ ತಿಕ್ಕಲಗತ್ತಿ ನೋಡ್ಯವ.
ಹೌದನ್ ತಂಗಿ? ಎಲ್ಲಾರು ಎಲ್ಲಿ ಹೋಗ್ಯಾರ ತಂಗಿ?
ಎಲ್ಲಾರು ಹೋಗ್ಯಾರ, ಹೊರಗೆ ಹೋಗ್ಯಾರ, ಗಾರ್ಡನ್ಗೆ ಹೋತಾರತ್ತೆವ್ವ. ಆಕಿ ಬುಂದಿಕೆ ಗಾರ್ಡನ್ಗೆ ಹೋತಾತ, ಗಾರ್ಡನ್ಗೆ ಹೋಗ್ಯಾವ.
ಐ ಮಾಲಕ್ಕ, ಮೆಲ್ಕರ ಮಾತಾಡ ಯವ್ವ, ಎಷ್ಟು ಜೋರ್ ಬಾಯ್ ಮಾಡ್ತಿದಿ. ಓಣ್ಯಾಗಿನ ಮಂದಿ ಕಲ್ತಿರ್ಬೇಕು ನೋಡು. ಅಯ್ಯ, ಅವ್ರ್ಯಾಕ ಅಷ್ಟು ಬಾಯ್ ಮಾಡ್ತಾರ, ಅವ್ರ್ಯಾಕ ಅಷ್ಟು ಬಾಯ್ ಮಾಡ್ತಾರ ಅಂತೇಳಿ. ನೀನು ನೋಡಿದ್ರೆ ಒಬ್ಬಾಕೆ ಅದಿ, ಮೆಲ್ಕ್ ಮಾತಾಡ್ಬಿಟ್ಟು.
ನನಗಿಲ್ಲಿ ಬಾಂಡೆ ಹಚ್ಚಾರ, ಅದಕ್ಕೆ ಇಡು ಜೋರ ಒಯ್ಕೊಳಕತ್ತೀನಿ ಯವ್ವ. ನಾ ಇಲ್ಲಿ ಜೋರ್ ಮಾತಾಡ್ತೀನಿ. ಇಡು, ಎಲ್ಲ ನಿನ್ನಿಂದೆ ಆಗ್ಯದ, ಎಲ್ಲ ನನ್ನ ಸಂಸಾರ ಎಲ್ಲ ನಿನ್ನಿಂದೆ ಆಗ್ಯದ, ಇಡು.